ತುಳಿಬೇಕು ಅಂತ ಎತ್ತವ್ರೆ ಕೈ, ಗುಳಿ ಹಿಂಡೋದಕ್ಕೆ ಇಂಥವ್ರೆ ಸೈ. ಇಂಥ ಕೀಳು ಮಟ್ಟದ ಮನಸ್ಸಿರೋರೆಲ್ಲ ಸೈಡೆ ವಾಗ್ರ ನಿಮ್.
Hi hello friends, welcome to B S Kannadiga YouTube channel. ನಾನು ನಿಮ್ಮ ಗೆಳೆಯ ಶರತ್. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಅಡಿಕೆ ಗಿಡದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋಣ ಅಂತ ಹೇಳ್ಬಿಟ್ಟು, ಬಿಸಿಲಿಗೆ ಕೆಂಪಾಗ್ತವೆ, ಮತ್ತೆ ಆ ಏನಾದ್ರೂ ರೋಗ, ಸುಳಿ ರೋಗ, ಮತ್ತೆ ಹಿಂಗೆ ಏನಾದ್ರೂ ವೈರಸ್ ಅಟ್ಯಾಕ್ ಆಗೋದು, ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋಣ. ಅಡಿಕೆ ಗಿಡ ಯಾವ ತರ ಚೆನ್ನಾಗಿ ನೋಡ್ಕೋಬೇಕು ಅಂತ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋಣ. ಬನ್ನಿ, ತಡ ಮಾಡೋದ್ ಬೇಡ, ವಿಡಿಯೋ ಕಡೆ ಹೋಗೋಣ. ಎಲ್ಲರೂ ರೈತರಿಗೂ ಗೊತ್ತಿರಂಗೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಅಡಿಕೆ ಗಿಡ ಇಕ್ಕಿರ್ತೀರಾ, ಇಕ್ಬೇಕು ಅನ್ಕೊಂಡಿರ್ತೀರಾ. ಸೊ ಅವ್ರಿಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ಅಂತ ಹೇಳ್ತಾ, ಆ, ಯಾರು ಸ್ಕಿಪ್ ಮಾಡಬೇಡ್ರಿ ದಯವಿಟ್ಟು. ಅಡಿಕೆ ಗಿಡ ಇಕ್ಕಿರೋರೇ ಆಗಲಿ, ಇಕ್ಕೋರೇ ಆಗಲಿ, ಮುಂದೆ ಇಕ್ಬೇಕು ಅಂತ ಆಸೆ ಇಕ್ಕೊಂಡಿರೋರಾಗ್ಲಿ, ಈ ವಿಡಿಯೋ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ಏನೋ ಯೂಸ್ಫುಲ್ ಆಯ್ತು ಅಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ಸಬ್ಸ್ಕ್ರೈಬ್ ಮಾಡಕ್ ಹೋಗ್ಬೇಡ್ರಿ. ಯೂಸ್ಫುಲ್ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ. ಅಂದ್ರೆ ತಡ ಮಾಡೋದ್ ಬೇಡ, ಬನ್ನಿ ಮೈನ್ ಮ್ಯಾಟ್ರ್ ಕಡೆ ಹೋಗೋಣ. ಆ ಮತ್ತೆ ನೋಡಿ, ನಾನೊಬ್ಬ ರೈತ ಅಂತ ಹೇಳ್ಕೊಳಕ್ಕೆ ನಾನು ಪ್ರೌಡ್ ಫೀಲ್ ಆಗ್ತೈತೆ. ಯಾಕೆಂದ್ರೆ ನಾನು ಎಜುಕೇಶನ್ ಎಜುಕೇಶನ್ ಸಿಸ್ಟಮ್ ಇಂದಾನೆ ಈಚೆ ಬಂದ್ಬಿಟ್ಟು ನಾನು ಒಬ್ಬ ರೈತ ಅನ್ನಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಆ, ಬಂದ್ಬಿಟ್ಟು ಹೊಲ್ದ ಕೆಲಸ ಮಾಡ್ಕೊಂಡು ಏನೇನೋ ಮಾಡ್ಬೇಕು ಅನ್ಕೊಂಡ್ ಬಂದೆ. ಸೊ ಏನೇನೋ ಮಾಡಕ್ಕೂ ಟ್ರೈ ಮಾಡ್ದೆ. ಈ ಒಂದ್ ಸ್ವಲ್ಪ ದಿವಸ ಹೋದ್ ವರ್ಷ ಅನ್ಸುತ್ತೆ, ನಾನು ಸ್ವಲ್ಪ ಮೆಣಸಿನ ಗಿಡ ಹಾಕಿದ್ದೆ, ಮೆಣಸಿನ ಗಿಡ ಬೆಳೆದಿದ್ದೆ. ಸೊ ಬೆಳೆದ್ಬಿಟ್ಟು ಮಾರ್ಕೆಟಿಗೆ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬೆಳ್ ಬೆಳಿಗ್ಗೆ ಹುಮ್ಮಸ್ಸಾಗಿ ಎದ್ಬಿಟ್ಟು ಗಾಡಿ ಹಾಕಬಿಟ್ಟು ಚೀಲ ತುಂಬ್ಕೊಂಬಿಟ್ಟು ತಗೊಂಡ್ ಹೋಗ್ಬಿಟ್ರೆ ನನಗೆ ರೇಟ್ ಏನ್ ಸಿಗ್ಬೇಕು ಗುರು? ಮೆಣಸಿನ್ಕಾಯಿ ರೇಟು ಅಲ್ಲ, ಹಸಿರುಕಾಯಿ ರೇಟು ನಾರ್ಮಲ್ ಆಗಿ ಇಲ್ಲಿ ಮಾರೋ ಹತ್ರ ಬಂದ್ರೆ ಎಷ್ಟಿರುತ್ತೆ? ಕಾಲ್ ಕೆಜಿ ಇಪ್ಪತ್ತು ರೂಪಾಯಿ, ಬಟ್ ಕೆಜಿ ನಲ್ವತ್ತು ರೂಪಾಯಿ, ಎಂಬತ್ತು ರೂಪಾಯಿ ಆಗುತ್ತಾ? ನಾನು ಅವತ್ತು ಮೆಣಸಿನ್ಕಾಯಿ ಹಸಿರುಕಾಯಿ ತಗೊಂಡೋಗ್ಬಿಟ್ಟಿದ್ದು ತಗೊಂಡೋಗಿದ್ದು ಒಂದು ಚೀಲ ತಗೊಂಡೋಗಿದ್ದೆ, ಹತ್ತತ್ರ ನಲ್ವತ್ತು ಕೆಜಿ ಅನ್ಸುತ್ತೆ, ನಲ್ವತ್ತು ಕೆಜಿ ಇತ್ತು ಅನ್ಸುತ್ತೆ. ಒಂದ್ ನಲ್ವತ್ತು ಕೆಜಿ ತಗೊಂಡೋಗಿದ್ದೆ. ಅಲ್ಲಿ ರೇಟ್ ಏನಾಗ್ಬೇಕು ಬಂದ್ಬಿಟ್ಟು ಹದಿನೈದು ರೂಪಾಯಿ ಕೆಜಿ ಹಂಗ್ ಕೊಟ್ಟು ಬಂದಿದ್ದೀನಿ ಇವರು. ಅವತ್ ನಾನು ಹೋಗಿದ್ದು ಪೆಟ್ರೋಲ್ ಖರ್ಚುನು ಹುಟ್ಟಿಲ್ಲ, ಹದಿನೈದು ರೂಪಾಯಿ ಕೆಜಿ. ನಾವು ರೈತರುಗಳು ಏನೇ ಬೆಳೆದ್ರು ಏನೇ ಮಾಡಿದ್ರು ಅದಕ್ಕೆ ಬೆಲೆನೇ ಸಿಗ್ತಾ ಇಲ್ಲ ಗುರು, ಏನಕ್ಕೂ ಬೆಲೆ ಸಿಗ್ತಾ ಇಲ್ಲ. ಆ ಮೆಣಸಿನ ಗಿಡ ಬೆಳೆಯಕ್ಕೆ ನಾ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದ್ರೆ, ಮುರಿ ಎತ್ಬೇಕು, ನೀರ್ ಕೊಡ್ಬೇಕು, ಗೊಬ್ಬರ ಕೊಡ್ಬೇಕು, ಮುತ್ರು ಬಂದ್ರೆ ಔಷಧಿ ಹೊಡಿಬೇಕು, ಹೂವ ಪೀಚಾಗಕ್ ಒಂದ್ ಔಷಧಿ, ವೆಯ್ಟ್ ಬರಕ್ ಒಂದ್ ಔಷಧಿ, ಕಾಯಿ ಉದ್ರುದ ಇರಕ್ ಒಂದ್ ಔಷಧಿ. ಸೊ ಲಾಸ್ಟ್ ಟೈಮ್ ಈ ಗಿಡ ಏನ್ ನೋಡ್ತಿದ್ದೀರಾ, ಇದಕ್ಕೆಲ್ಲ ಸೋತ ಗಿಡ ಹಾಕಿದ್ರು. ಸೊ ಯೂಸ್ಫುಲ್ ಯೂಸ್ ಆಗಿ ಅಡಿಕೆ ಗಿಡಕ್ಕೆ ಗೊಬ್ಬರ ಸಿಗುತ್ತೆ, ಒಳ್ಳೆ ಪೋಷಕಾಂಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೋತೆ ಗಿಡ ಹಾಕಿದ್ರು. ಆ ಈ ಸೋತೆ ಗಿಡ ಹಾಕಿರೋದ್ರಿಂದ ಅದಕ್ಕೆ ಏನ್ ಏನಾಗ್ಬಿಟ್ಟೈತೆ ಅಂದ್ರೆ, ಆ, ಈಗ ಸಡನ್ ಆಗಿ ಈಗ ನಮಗೆ ಒಳ್ಳೆ ಊಟ ಇಕ್ಬಿಟ್ಟು ಸಡನ್ ಆಗಿ ತಗೊಂಡೋಗ್ಬಿಟ್ಟು ಯಾವ್ದಾದ್ರು ಉಪ್ಪಿಲ್ಲದ ಹುಳಿ ಇಲ್ಲದ ಅನ್ನ ಇಕ್ಬಿಟ್ರೆ ತಿನ್ನಕ್ಕಾಗುತ್ತಾ? ತಿನ್ನಕ್ಕಾಗಲ್ಲ. ಹಂಗಾಗ್ಬಿಟ್ಟೈತೆ ಗಿಡದ ಪರಿಸ್ಥಿತಿ. ಸಡನ್ ಆಗಿ ಒಂದು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಗೊಬ್ಬರ ಕೊಡ್ತಾ ಇದ್ರು, ದಿನ ಬಿಟ್ಟು ದಿನ ಡೇ ಬೈ ಡೇ ಗೊಬ್ಬರ ಕೊಡ್ತಾನೆ ಇದ್ರು. ಈಗ ಸಡನ್ ಆಗಿ ಗೊಬ್ಬರ ನಿಲ್ಸವ್ರೆ. ಈಗ ಈ ಗಿಡದ ಪರಿಸ್ಥಿತಿ ಏನಾಗ್ಬೇಕು ಹೇಳ್ರಿ?
ಯಾವ್ದೇ ಕಾರಣಕ್ಕೂ ಎಲ್ಲಾ ರೈತರಿಗೂ ಹೇಳೋದೊಂದು, ಗಿಡಗಳ ಹೆಂಗೆ ನೋಡ್ಕೊಂತ ಇದ್ದೀರಾ ಹಂಗೇ ನೋಡ್ಕೊತಾ ಹೋಗ್ರಿ. ಯಾವತ್ತು ನೀವು ಇವತ್ತು ಚೆನ್ನಾಗ್ ನೋಡ್ಕೊಂಡು ನಾಳೆ ನಾನ್ ಈಗ ಸುಮ್ನೆ ಆಲ್ಟರ್ನೇಟಿವ್ ಆಗಿ ಯಾವ್ದಾದ್ರು ಒಂದ್ ಗಿಡ ಹಾಕಿರ್ತೀರಾ, ಆ ಗಿಡ ಫಸಲು ಬರೋವರೆಗೂ ಮಾತ್ರ ಅದಕ್ಕೂ ಏನಾದ್ರೂ ಪೋಷಕಾಂಶ ಸಿಗಂಗೆ ಗೊಬ್ಬರ. ಈಗ ಸಡನ್ ಆಗಿ ಆ ಗಿಡ ಹೊಂಟೋತು, ಈ ಗಿಡದ ಬಗ್ಗೆ ಅದ್ರ ಬಗ್ಗೆ ಏನು ಯೋಚನೆ ಅಡಿಕೆ ಗಿಡ ಕಾಯ್ತಾ ಬಿಡು ಅಂತ ನೀವು ಹೇಳೋದು. ಆ ಗಿಡಕ್ಕೆ ಗೊಬ್ಬರ ಬಿಡ್ಬೇಕಾದ್ರೆ ಈ ಗಿಡಕ್ಕೂ ಗೊಬ್ಬರ ಬಿಡ್ತಿರ್ತಿರ್ತಾನೆ. ಸಡನ್ ಆಗಿ ಗೊಬ್ಬರ ನಿಲ್ಲಿಸ್ಬಿಟ್ರೆ ಈ ಗಿಡಕ್ಕೆ ಏನಾಗ್ಬೇಕು, ಈ ಗಿಡನು ತಡ್ಕೋಬೇಕಾನೆ. ನೀವು ಒಂದ್ ಸ್ವಲ್ಪ ದಿವಸ ಒಳ್ಳೆ ರುಚಿಯಾಗಿರೋ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಬಿಟ್ಟು ಒಂದ್ ದಿವಸ ಸಪ್ಪೆ ಅನ್ನ ತಿನ್ಬೇಕು ಅಂದ್ರೆ ಆಗಲ್ಲ. ಅದೇ ತರನೇ ಅವಕ್ಕೂನು ಗೊಬ್ಬರ ಕಮ್ಮಿ ಮಾಡ್ಬೇಡ್ರಿ, ಕಮ್ಮಿ ಅಲ್ಲ ಆಲ್ಮೋಸ್ಟ್ ಎಲ್ಲ ಈಕ್ವಲ್ ಆಗಿರಂಗ್ ನೋಡ್ಕೊಳ್ಳಿ. ಈಗ ಸಡನ್ ಆಗಿ ಕಮ್ಮಿ ಮಾಡೋದ್ ಹೆಂಗೈತೆ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಮಾಡ್ಕೊಂಡ್ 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 ಆಮೇಲೆ ಕಮ್ಮಿ ಮಾಡೋದ್ ಹೆಂಗೈತೆ. ಸಡನ್ ಆಗಿ ನಿಲ್ಸ್ಬಿಟ್ರಿ ಗೊಬ್ಬರ ಬಿಡೋದು ಅಂದ್ರೆ ಗಿಡಕ್ ನಿಜವಾಗ್ಲೂ ಎಫೆಕ್ಟ್, ನಮ್ಕ ಕೆಂಪಾಗ್ತವೆ, ಒಣಗ್ತವೆ, ಮತ್ತೆ ಕೊಳ್ತು ಹೋಗ್ತವೆ. ಸರಿನಾ? ಈ ಬಿಸಿಲು ಈ ರೇಂಜಿಗೆ ಇರೋದಕ್ಕೂ ಮತ್ತೆ ನಾವ್ ಸಡನ್ ಆಗಿ ಈ ತರ ಚೇಂಜ್ ಮಾಡ್ಬೇಕು. ಈಗ ಸಿಸ್ಟಮ್ ಚೇಂಜ್ ಮಾಡಿದ್ರೆ ಬರೀ ನೀರ್ ಹೋಗ್ತಾವೆ. ಈಗ ಒಂದ್ ಹದಿನೈದ್ ದಿವಸದಿಂದ ಗಿಡ ಬಿಟ್ ಈಗ ಬರೀ ನೀರ್ ಹೋಗ್ತಾವೆ. ಈಗ ಗಿಡ ಹೆಂಗೆ ಅದನ್ನ ಸಹಿಸ್ಕೋಬೇಕು ಹೇಳ್ರಿ? ಗಿಡದ ಮೇಲೆ ಹಂಗ್ ಆಗ್ತದೆ ಅದು. ಈಗ ಸಡನ್ ಆಗಿ ಗೊಬ್ಬರ ನಿಲ್ಸ್ಬಿಟ್ರು, ಆ ಬಿಸಿಲು ರೈಸ್ ಆತು. ಆಮೇಲೆ ಅವಾಗ ಗಿಡ ಇದ್ದಾಗ ಸ್ವಲ್ಪ ನೆಳ್ಳಿತ್ತು, ಸ್ವಲ್ಪ ನೆಳ್ಳಿಂದ ಬಚಾವ್, ಬಿಸಿಲಿಂದ ಬಚಾವಾಗಿದ್ವು. ಈಗ ಸಡನ್ ಆಗ ಗಿಡನೂ ಹೋತು, ಗಿಡನೂ ಕಿತ್ತಾಕ್ಬಿಟ್ರು. ಈಗ ಬಿಸಿಲುನು ರೈಸ್ ಆತು, ಮತ್ತೆ ಗೊಬ್ಬರನು ಡೌನ್ ಆತು. ಈಗ ಕತೆ ಹೇಳ್ರಿ ಗಿಡದ ಕತೆ. ಸೊ ಯಾವ್ದೇ ಕಾರಣಕ್ಕೂನು ಈಗ ಒಂದ ಒಂದು ಮೂರ್ ವರ್ಷದ ಗಿಡ ಆಗೋವರ್ಗುನು ಯಾವ್ದೇ ಕಾರಣಕ್ಕೂ ನೀವು ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಯಾವ ತರ ಸಿಸ್ಟಮ್ ಯಾವ ತರ ಮಾಡ್ತಾ ಇದ್ದೀರೋ ಅದೇ ತರ ಮಾಡ್ರಿ. ಗೊಬ್ಬರ ಬಿಡ್ತಾ ಇದ್ರೆ ಗೊಬ್ಬರ ಬಿಡ್ತಾ ಇದ್ರಿ, ಇಲ್ಲ ಅಂದ್ರೆ ಹಂಗೆ ಬಿಟ್ಟಿದ್ರಿ ಅಂದ್ರೆ ಹಂಗೆ ಬಿಟ್ಟಿರಿ. ಸೊ ಯಾವ್ದೇ ಕಾರಣಕ್ಕೂ ಗೊಬ್ಬರ ಬಿಟ್ಬಿಟ್ಟು ಸಡನ್ ಆಗಿ ಕೈ ಬಿಟ್ಟು ತಿರ್ಗಾ ಗೊಬ್ಬರ ಬಿಡೋದು ಆ ತರ ಮಾಡಕ್ ಹೋದ್ರೆ ಗಿಡಗಳು ನಿಜವಾಗಿ ಚೆನ್ನಾಗಾಗಲ್ಲ. ಇನ್ನೊಂದು ಮತ್ತೆ ರೈತರು ಮಾಡ್ತಿರೋ ತಪ್ಪೇನು ಅನ್ಬಿಟ್ರೆ, ಈಗ ಬರೀ ಇಲ್ಲಿ ತೋರಿಸ್ತೀನಿ. ಈಗ ಇಲ್ಲಿ ಇದು ಬುಡ ಅಂದ್ರೆ ಈ ಬುಡಕ್ಕೆ ಇಲ್ಲೇ ಈಗ ಇಲ್ಲೇ ಇಲ್ಲೇ ಗಾಯ ಮಾಡ್ತೀರಾ, ಇಲ್ಲೇ ಬಗದ್ಬಿಟ್ಟು ಗೊಬ್ಬರ ಕೊಡ್ತೀರಾ. ಅಲ್ಲಿ ಗೊಬ್ಬರ ಕೊಟ್ರೆ ಏನ್ ಗುರು ಸಿಗುತ್ತೆ ಗಿಡಕ್ಕೆ? ಬೇರ್ಗಳು ಎಲ್ಲಾ ಹತ್ರನೂ ಇರ್ತವೆ. ನೀವ್ ಯಾವ್ದೇ ಕಾರಣಕ್ಕೂ ಯಾವತ್ತೇ ಆಯ್ತು ಬುಡಕ್ಕೆ ಹತ್ತ ಗುಂಡಿ ತಗೋದ್ಬಿಟ್ಟು ಗೊಬ್ಬರ ಕೊಡಕ್ ಹೋಗ್ಬೇಡ್ರಿ. ಅದು ಮಾಡೋದ್ ದೊಡ್ಡ ತಪ್ಪು. ಮತ್ತೆ ಅದು ಆ ತರ ಮಾಡೋದ್ರಿಂದ ಗಿಡಕ್ ತುಂಬಾ ತುಂಬಾ ಎಫೆಕ್ಟ್ ಆಗುತ್ತೆ. ಆ ನೀವು ಯಾವತ್ತೇ ಆಯ್ತು ನೀವು ಗೊಬ್ಬರ ಕೊಡೋ ದಿವಸ ಬನ್ನಿ, ನಿಮ್ಗೆ ತೋರಿಸ್ತೀನಿ. ಅರ್ಧ ಅಡಿ ಅರ್ಧ ಅಡಿ ಬುಡದಿಂದ ಬಿಡಿ. ಅರ್ಧ ಅಡಿ ಬುಡದಿಂದ ಬಿಟ್ಬಿಟ್ಟು ಈಗ ಇಲ್ಲಿ ಇಷ್ಟ ಅರ್ಧಕ್ಕೆ ಸ್ವಲ್ಪ ಗಾಯ ಮಾಡ್ಬಿಟ್ಟು ಗೊಬ್ಬರ ಕೊಟ್ಬಿಟ್ಟು ಗೊಬ್ಬರ ಕೊಟ್ಬಿಟ್ಟು ಹಂಗೆ ಗಾಳಿಗ್ ಬಿಟ್ರಿ ಅಂದ್ರೆ ಗೊಬ್ಬರ ಕೊಟ್ಟಿದ್ಕೂ ವ್ಯರ್ಥ. ಗಾಳಿಗ್ ಬಿಡ್ಬಾರ್ದು. ಗೊಬ್ಬರ ಕೊಟ್ಟಿಪ್ಪ ಉಪ್ಪು ಮಾಡ್ಬೇಕು. ಕುಡ್ಪಟ್ಟು ಮಣ್ಣಿನ ಜೊತೆ ಚೆನ್ನಾಗ್ ಮಿಕ್ಸ್ ಆಗಂಗ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ನೀರ್ ಕೊಡ್ಬೇಕು.
ಸರಿನಾ? ಏ ಬಿಡು, ನೀರ್ ಇಳ್ಕೊಳುತ್ತೆ, ಗೊಬ್ರದ್ ನೀರ್ ಇಳ್ಕೊಳುತ್ತೆ, ಗೊಬ್ರದ್ ನೀರ್ ಸಿಗುತ್ತೆ, ಅದೆಲ್ಲ ಸುಳ್ಳು ಗುರು, ಏನೂ ಇಲ್ಲ. ನೀನ್ ನೀರ್ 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 ಇಳ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಬುಡ್ಕೊಯ್ದ್ಬಿಟ್ಟು ಸುಮ್ನೆ ನೀರ್ ಇಕ್ಬಿಟ್ರೆ ಯಾವ ಗೊಬ್ರನೇ ಸಿಗಲ್ಲ. ನಿನ್ ಗೊಬ್ಬರ ಹಾಕಿದ್ದು ವೇಸ್ಟು, ಹಾಕದ್ದೇ ಬೇಡ. ಆ ತರ ಗೊಬ್ಬರ ಹಾಕಕ್ಕೆ ಹೋಗ್ಬೇಡ್ರಿ. ಹಾಕ್ಬಿಟ್ಟು ಕುರ್ಪಾಡ್ಬಿಟ್ಟು ಮಣ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಆಮೇಲೆ ನೀರ್ ಕೊಡ್ಬೇಕು. ಆಮೇಲೆ ಗೊಬ್ಬರ ಅದು ಗಿಡ ತಗೊಳಕ್ ಸಹಾಯ ಆಗೋದು. ನೀವು ಸುಮ್ನೆ ಮ್ಯಾಲ ಹಾಕ್ಬಿಟ್ಟು ನೀರ್ ಕೊಟ್ಬಿಟ್ಟು ನೀರ್ ಇಳ್ಕಂತು ಗೊಬ್ರದ್ ನೀರ್ ಇಳ್ಕೊಂಡ್ರೆ ಸಾಕು, ಅದನ್ನ ಯಾವ್ದೇ ಕಾರಣಕ್ಕೂ ಮಾಡ್ಕೊಳಕ್ ಹೋಗ್ಬೇಡ್ರಿ. ಗೊಬ್ಬರ ಹಾಕಿದ್ಮೇಲೆ ಕುಕ್ ಮಾಡ್ಬೇಕು, ಮಣ್ ಜೊತೆ ಚೆನ್ನಾಗಿ ಗೊಬ್ಬರ ಮಿಕ್ಸ್ ಆಗ್ಬೇಕು, ಆಮೇಲೆ ಗಿಡ ತಗೋಬೇಕು ಗೊಬ್ಬರ. ಸೊ ಅದನ್ನ ತಿಳ್ಕೊಂಡ್ರಿ ಅಂತ ಹೇಳ್ತಾ, ಆದಷ್ಟು ಎಲ್ಲ ಸಾವಯವ ಗೊಬ್ಬರನ ಬಳಸಿ ಗುರು. ರಾಸಾಯನಿಕ ಗೊಬ್ಬರ ಬಳಸಿ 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 ಮಣ್ಣಿನ ಫಲವತ್ತತೆನೆ ಕಳ್ಕೊಂಡ್ ಹೋಗ್ತಾ ಐತೆ, ಮಣ್ಣಿನ ಕ್ವಾಲಿಟಿನೇ ಇದಾಗ್ತೈತೆ. ಸೊ ಆದಷ್ಟು ಆದಷ್ಟು ದಯವಿ ದಯವಿಟ್ಟು ಆ ಸಾವಯವ ಗೊಬ್ಬರ ಬಳಸ್ರಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲಾರ್ಗು ಯೂಸ್ಫುಲ್ ಆಗಿದೆ ಅನ್ಕೊಂತೀನಿ ಕಂಟೆಂಟು. ಸೊ ಯೂಸ್ಫುಲ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ಮತ್ತೆ ಇನ್ನೂ ಯಾರಿಗಾದ್ರೂ ಈ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇರೋರ್ಗೆ ವಿಡಿಯೋ ಶೇರ್ ಮಾಡಿ. ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.